ತುಂಬಾ ದಿವಸದಿಂದ ಬಹಳ ಜನ ಕೇಳ್ತಾ ಇದ್ರಿ, ಹಾಗಾಗಿ ಬೇಸಿಕ್ ಸೆಷನ್ ಅನ್ನ ಮತ್ತೆ ಶುರು ಮಾಡಿರೋದು. ಆಲ್ರೆಡಿ ಕೇಳಿದವರಿಗೆ ಅಥವಾ ಅಡ್ವಾನ್ಸ್ಡ್ ಲೆವೆಲ್ ಅವರು ಗೊತ್ತಿರೋರಿಗೆ ಬೇಸರ ಬರ್ಬೋದು, ಯಾಕಂದ್ರೆ ತುಂಬಾ ಬೇಸಿಕ್ ಅಂದಾಗ ಆ ವಿಚಾರಗಳನ್ನೆಲ್ಲ ಹೇಳ್ಬೇಕಾಗತ್ತೆ. ಆದ್ರೆ ಹೊಸಬರಿಗೆ ಅನುಕೂಲ ಆಗಲಿ ಅನ್ನುವಂತಹ ಉದ್ದೇಶದಿಂದ ಇದನ್ನ ಮಾಡ್ತಾ ಇರೋದ್ರಿಂದ ನಾನು ಪ್ರಾರಂಭದಿಂದಲೇ ಇದನ್ನು ಹೇಳ್ಬೇಕಾಗತ್ತೆ. ಇವತ್ತು ತೀರಾ ಬೇಸಿಕ್ ಅನ್ನು ನಾನು ಹೇಳ್ಬೇಕಾಗಿರೋದ್ರಿಂದ ಈ ಮಾರ್ಕೆಟಿನ ಅವಶ್ಯಕತೆ ಏನು ನಮ್ಮ ವ್ಯವಸ್ಥೆಗೆ, ಅಥವಾ ಇದು ಯಾಕೆ ಬೇಕಿತ್ತು ಅನ್ನೋದನ್ನ ಹೇಳ್ತೇನೆ. ನೋಡಿ, ಒಂದು ಊರಲ್ಲಿ ಒಬ್ಬ ಒಂದು ಸ್ಕೂಲ್ ವ್ಯಾನ್ ಇಟ್ಕೊಂಡಿರ್ತಾನೆ. ಅವನು ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲಿಗೆಲ್ಲ ಬಿಡ್ತಾ ಇರ್ತಾನೆ. ಸ್ವಲ್ಪ ದಿನ ಆಗುವಷ್ಟರಲ್ಲಿ ಅವನ ಮಕ್ಕಳನ್ನ ತುಂಬಾ ಕೇರ್ಫುಲ್ ಆಗಿ ಕರ್ಕೊಂಡು ಹೋಗ್ತಾನೆ, ತುಂಬಾ ಕರೆಕ್ಟ್ ಟೈಮ್ ಅನ್ನು ಮೇಂಟೈನ್ ಮಾಡ್ತಾನೆ. ಈ ಎಲ್ಲ ಕಾರಣದಿಂದ ಅವನಿಗೆ ಒಳ್ಳೆ ಹೆಸರು ಬರುತ್ತೆ. ಅವಾಗ ಏನ್ ಮಾಡ್ತಾರೆ, ಆ ಪಕ್ಕದ ಊರಿನವರು ನಮ್ಮೂರಿಂದನೂ ನೀನ್ ಕರ್ಕೊಂಡು ಹೋಗು ಅಂತ ಕೇಳ್ತಾರೆ. ಅವಾಗ ಏನಾಗುತ್ತೆ, ಇವನಿಗೆ ಒಂದು ಕಾರನ್ನ ಇಟ್ಕೊಂಡಿರ್ತಾನೆ, ಅದನ್ನ ಓಡಿಸ್ತಾ ಇರ್ತಾನೆ, ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಈಗ ಅವನಿಗೆ ಬೇಡಿಕೆ ಜಾಸ್ತಿ ಆಗಿದೆ, ಇನ್ನೊಂದು ಕಾರನ್ನ ಅವನು ಅಥವಾ ಇನ್ನೊಂದು ವ್ಯಾನ್ ಅನ್ನು ಅವನು ವ್ಯವಸ್ಥೆ ಮಾಡ್ಕೊಳ್ಬೇಕು. ಆದ್ರೆ ಅಷ್ಟು ಫಂಡ್ ಇಲ್ಲ ಅವನ ಹತ್ರ. ಅವಾಗ ಏನ್ ಮಾಡ್ತಾನೆ, ಇನ್ನೊಂದು ಇಬ್ರು ಮೂರು ಜನರ ಹತ್ರ, ಈಗ ಒಂದು ಫೈವ್ ಲ್ಯಾಕ್ಸ್ ಬೇಕಾಗಿದೆ ಅಂದ್ರೆ ಅವನ ಹತ್ರ ಓನ್ಲಿ ಒನ್ ಲ್ಯಾಕ್ ಇದೆ, ಅವನಿಗೆ ಇನ್ನು ಫೋರ್ ಲ್ಯಾಕ್ಸ್ ಬೇಕಾಗಿದೆ. ಅವಾಗ ಏನ್ ಮಾಡ್ತಾನೆ, ಇನ್ನು ನಾಲ್ಕು ಜನರ ಅವನ ಫ್ರೆಂಡ್ಸ್ ಅನ್ನು ಯಾರನ್ನು ಕೇಳ್ತಾನೆ, ನೀವು ಒಂದು ಸ್ವಲ್ಪ ಅದಕ್ಕೆ ಇನ್ವೆಸ್ಟ್ ಮಾಡ್ತೀರಾ? ಅವರೇ ಶೇರ್ ಹೋಲ್ಡರ್ಸ್. ಅವಾಗ ಏನಾಗುತ್ತೆ, ಆ ನಾಲ್ಕು ಜನ ಒಂದೊಂದು ಲಕ್ಷ ಕೊಡ್ತಾರೆ, ಈ ಒಂದು ಒಂದು ಲಕ್ಷ, ಫೈವ್ ಲ್ಯಾಕ್ಸ್ ಆಯ್ತು. ಇನ್ನೊಂದು ಕಾರನ್ನ ತಗೊಂಡು ಇನ್ನೊಂದು ವ್ಯಾನ್ ಅನ್ನು ತಗೊಂಡು ಆ ಪಕ್ಕದ ಊರಿಂದನೂ ಇವನು ಸರ್ವಿಸ್ ಅನ್ನು ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಅಲ್ಲಿ ಅವನ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಯ್ತು. ಅದಕ್ಕೊಬ್ಬ ಡ್ರೈವರ್ ಬೇಕು, ಅವನಿಗೊಂದಿಷ್ಟು ಸಂಬಳ ಕೊಡಬೇಕು, ಹಾಗೆ ಗಾಡಿಯ ಮೇಂಟೆನೆನ್ಸ್ ಇರುತ್ತೆ, ಇವೆಲ್ಲ ಇರುತ್ತೆ. ಇವೆಲ್ಲ ತೆಗೆದ ಮೇಲೆ ಅವನಿಗೆ ಉಳಿಯೋದು ಪ್ರಾಫಿಟ್, ನೆಟ್ ಪ್ರಾಫಿಟ್. ಇದು ಕಂಪನಿಯ ಲಾಭ. ಅಂದ್ರೆ ನಾವು ಯಾವುದೇ ಬಿಸ್ನೆಸ್ ಅನ್ನ ಮಾಡಿದ್ರು ಅದು ಅದನ್ನ ಬೆಳೆಸಬೇಕು ಅಂತ ಆದಾಗ ಅದಕ್ಕೆ ಪಾರ್ಟ್ನರ್ಸ್ ಅನ್ನ ಅಂದ್ರೆ ಶೇರ್ ಹೋಲ್ಡರ್ಸ್ ಅನ್ನ ತಗೋಬೇಕಾಗುತ್ತೆ. ಇಲ್ಲಿ ಸಿಂಪಲ್ ವಿಚಾರ ಏನಂದ್ರೆ, ನೋಡಿ, ನಾವೀಗ ರಿಲಯನ್ಸ್ ಒಂದು ಶೇರ್ ಅನ್ನ ಒಂದೇ ಶೇರ್ ಅಂತ ಅನ್ಕೊಳ್ಳೋಣ ಎಕ್ಸಾಂಪಲ್ ತಗೊಂಡಿದೀವಿ ಅಂತಾದ್ರೆ, ನಾವು ಸಹ ಆ ಕಂಪನಿಯಲ್ಲಿ ಪಾಲುದಾರರು. ಅಂದ್ರೆ ಆ ಒಂದು ಶೇರ್ ಏನಿದೆಯೋ ಅದು ನಾವು ಒಂಥರ ಒಂದು ಆ ಒಂದು ಶೇರಿಗೆ ನಾವು ಓನರ್. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ನೋಡಿ, ನಾವು ಯಾವುದೋ ಬಿಸ್ನೆಸ್ ಅನ್ನ ಶುರು ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ. ಆ ಬಿಸ್ನೆಸ್ ಮಾಡೋದಕ್ಕೆ ಟೈಮ್ ಇಲ್ಲದೆ ಇರ್ಬೋದು, ಇನ್ನೇನೇನೋ ಗೊತ್ತಿಲ್ಲದೆ ಇರ್ಬೋದು, ಏನೇ ಕಾರಣ ಇರ್ಬೋದು. ಆ ಟೈಮಲ್ಲಿ ನಾವು ಬಿಸ್ನೆಸ್ ಅಲ್ಲಿ ನಮ್ಮದೊಂದು ಪಾರ್ಟ್ ಅನ್ನ, ನಮ್ಮದೊಂದು ಪಾಲನ್ನ ತಗೊಳ್ಳೋದು, ಇದು ಶೇರಿಂಗ್ ಸಿಸ್ಟಮ್, ಶೇರ್ ಇದು. ಈಗ ಅವ್ರು ಆಲ್ರೆಡಿ ಒಂದು ಕಂಪನಿ ಕಟ್ಟಿದ್ದಾರೆ, ಅದಕ್ಕೆ investment ಎಷ್ಟನ್ನು ಮಾಡಿದ್ದಾರೆ, ರನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ಈ ಎಲ್ಲವೂ ಅಲ್ಲಿದೆ. ಆದ್ರೆ ಅವ್ರಿಗೆ ಒಂದಿಷ್ಟು ದುಡ್ಡು ಬೇಕಾಗಿದೆ, ಪೂರ್ತಿ ಸಾಕಾಗ್ತಾ ಇಲ್ಲ ಅವ್ರ ಹತ್ರ ಇರೋದು. ಹಾಗಾಗಿ ಆ ಶೇರ್ ಅನ್ನು ನಮಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಆಲ್ರೆಡಿ ಅಲ್ಲಿ ಕಟ್ಟಿರುವಂತಹ ಬಿಸ್ನೆಸ್ ಅಲ್ಲಿ ನಾವೊಂದು ಪಾಲನ್ನ ತಗೊಳ್ತಾ ಇದ್ದೀವಿ.
ಹೇಗೆ ಆ ಪಾಲು ಅಂದ್ರೆ ಅಲ್ಲಿ ಪ್ರಾಫಿಟ್ ಎಷ್ಟು ಬರುತ್ತೋ ಅದರಲ್ಲೂ ಸಹ ನಾವು ಎಷ್ಟು ಏನ್ ಪಾಲನ್ನು ತಗೊಂಡಿದ್ದೇವೆಯೋ ಅಷ್ಟು ನಮಗೆ ಸಿಗ್ತಾ ಹೋಗುತ್ತೆ ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ. ಹಾಗಾಗಿ ನಾವು ಒಂದು ಬಿಸ್ನೆಸ್ಸಿನ ಪಾಲುದಾರರಾಗೋದೇ ಈ ಶೇರ್ ಅನ್ನೋದು ಹುಟ್ಕೊಂಡಿರೋದು. ಅಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದು ಎಷ್ಟು ಇರ್ಬೋದು. ಹಾಗೆ ಶೇರ್ಸು ಸಹ ಅವ್ರು ಏನ್ ಕಂಪನಿ ಅವ್ರು ಎಷ್ಟು ಶೇರ್ ಅನ್ನು ಮಾಡಿರ್ತಾರೋ ಅದಷ್ಟನ್ನು ಸಹ ಹೊರಗಡೆ ಎಷ್ಟು ಕೊಟ್ಟಿರ್ತಾರೋ ಜನರ ಕೈಯಲ್ಲಿ ಆ ಕಡೆ ಈ ಕಡೆ ಒಬ್ಬರು ಲಾಭ ಬಂದಾಗ ಸೇಲ್ ಮಾಡ್ತಾರೆ, ಇನ್ನೊಬ್ರು ತಗೊಳ್ತಾರೆ, ಹೀಗೆ ಆ ತರ ರನ್ ಆಗ್ತಾ ಇರುತ್ತೆ. ಅಂದ್ರೆ ಈಗ ಸ್ಕೂಲ್ ವ್ಯಾನ್ ಇಟ್ಕೊಂಡವನು ನಾಲ್ಕು ಜನರಿಗೆ ಶೇರ್ ಅನ್ನು ಕೊಟ್ಟಿದ್ದಾನೆ, ನಾಲ್ಕು ಜನರಿಂದ ಒಂದೊಂದು ಲಕ್ಷ ತಗೊಂಡಿದ್ದಾನೆ. ಈಗ ಏನಾಗುತ್ತೆ, ಒಂದು ವರ್ಷದಲ್ಲಿ ನಾವು ಒಂದು ಎಕ್ಸಾಂಪಲ್ ತಗೊಳ್ಳೋಣ, ಒಂದು ಲಕ್ಷ ರೂಪಾಯಿ ಪ್ರಾಫಿಟ್ ಬಂತು ಅಂತಾದ್ರೆ ಆ ಒಂದು ಲಕ್ಷ ರೂಪಾಯಿಲಿ ಆ ಡ್ರೈವರ್ ಸಂಬಳ ತೆಗಿಬೇಕು, ಒಂದು ಇಪ್ಪತ್ತೈದು ಸಾವಿರ ಅಂತ ಅನ್ಕೊಳ್ಳೋಣ, ಸಂಬಳ ತೆಗೆದ್ವಿ. ಇನ್ನೊಂದು ಇಪ್ಪತ್ತೈದು ಸಾವಿರ ಗಾಡಿ ಮೇಂಟೆನೆನ್ಸ್ ಏನೋ ಹೋಗಿದೆ ಅಂತ ಅನ್ಕೊಳ್ಳೋಣ. ಈಗ ಫಿಫ್ಟಿ ತೌಸಂಡ್ ಪ್ರಾಫಿಟ್ ಉಳಿದಿದೆ ಒಂದು ಒನ್ ಇಯರ್ ಅಲ್ಲಿ. ಅಂದ್ರೆ ಆ ನಾಲ್ಕು ಜನ ಏನು ಶೇರ್ ಹೋಲ್ಡರ್ಸ್ ಇದಾರೋ ಈ ಒಂದೊಂದು ಒಂದು ಲ್ಯಾಕ್, ಹಾಗೆ ಆ ಪ್ರತಿಯೊಬ್ಬರು ನಾಲ್ಕು ಒಂದೊಂದು ಲಕ್ಷವನ್ನು ಹಾಕಿದ್ದಾರೆ ನಾಲ್ಕು ಜನ, ಅಲ್ಲಿಗೆ ಟೆನ್ ತೌಸಂಡ್ ಪ್ರತಿಯೊಬ್ಬರಿಗೂ ಪ್ರಾಫಿಟ್ ಬರುತ್ತೆ. ಇದೇ ಈ ಶೇರ್ market ಕಂಪನಿಗಳು ಸಹ ಮ್ಯಾನೇಜ್ ಮಾಡ್ತಾ ಇರುವಂತದ್ದು. ಈ ಮಧ್ಯದಲ್ಲಿ ಟ್ಯಾಕ್ಸ್ಗಳು ಇವೆಲ್ಲ ಇರುತ್ತೆ, ಅವೆಲ್ಲ ನಂತರ ನೋಡೋಣ. ಸಿಂಪಲ್ ಲೆಕ್ಕಾಚಾರವನ್ನು ನಾನೀಗ ಹೇಳಿರೋದು. ಹೀಗೆ ನಮಗೆ ಯಾವಾಗ ಒಂದು ಬಿಸ್ನೆಸ್ ಅನ್ನು ನಡೆಸೋದಕ್ಕೆ ಫಂಡ್ ಕಡಿಮೆ ಆಯ್ತೋ ಅಥವಾ ಇನ್ನು ಬೆಳೆಸಬೇಕು ಜಾಸ್ತಿ ಬೇಕು ಅಂತ ಆಯ್ತೋ, ಆಗ ಇನ್ನಿಷ್ಟು ಜನರನ್ನ ಶೇರ್ ಹೋಲ್ಡರ್ಸ್ ಅಂತ ತಗೊಂಡು ಅವರಿಂದ investment ಅನ್ನು ತಗೊಂಡು ನಾವು ಆ ಬಿಸ್ನೆಸ್ ಅನ್ನು ನಡೆಸಿ ಅದರಲ್ಲಿ ಬಂದ ಲಾಭವನ್ನ ಅವ್ರು ಎಷ್ಟು ಕೊಟ್ಟಿದ್ದಾರೋ ಅವರು ಅದಕ್ಕೆ ತಕ್ಕಂತೆ ಲಾಭವನ್ನು ಅವರಿಗೆ ಟ್ರಾನ್ಸ್ಫರ್ ಮಾಡೋದು. ಇದು ಶೇರ್ market. ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೋಡಿ, ಒಂದು ದೇಶ ಅಥವಾ ಒಂದು ವ್ಯವಸ್ಥೆಯ ಅಭಿವೃದ್ಧಿಗೆ ಈ ಇನ್ವೆಸ್ಟರ್ಸ್ ಅನ್ನೋರು ಬೇಕೇ ಬೇಕು. ಇಲ್ಲದೇ ಇದ್ರೆ ಈಗ ನಾವು ಹೂಡಿಕೆ ಮಾಡ್ತೀವಿ, ಇನ್ವೆಸ್ಟ್ ಮಾಡ್ತೀವಿ, ನಾವು ಲಾಭ ಮಾಡ್ತೀವಿ ಸತ್ಯ, ಬಟ್ ಅದು ವ್ಯವಸ್ಥೆಗೂ ಸಹ ಲಾಭವೇ. ಇಲ್ಲ ಅಂದ್ರೆ ನೋಡಿ, ಈಗ ಯಾವುದೇ ಒಂದು ದೊಡ್ಡ ಕಂಪನಿ ಬೇಕಾಗಿದೆ ಅಂತಂದ್ರೆ ಆ ಕಂಪನಿಗೆ ದುಡ್ಡು ಬೇಕಿದೆ ಅಂದ್ರೆ ಎಲ್ಲಿಂದ ತಗೊಳ್ಬೇಕು ಅವರು? ಒಂದು ಬ್ಯಾಂಕಿಂದ ತಗೊಳ್ಬೇಕು, ಅದಷ್ಟು ಅಲ್ಲಿ ವ್ಯವಸ್ಥೆಗಳು ಅದಕ್ಕೆಲ್ಲ ಬೇಕಾದಂತದಷ್ಟು ಇದ್ರೇನೆ ಕೊಡ್ತಾರೆ ಬ್ಯಾಂಕ್ ಅವರು. ಹಾಗೆ ಅಥವಾ ಗೌರ್ಮೆಂಟ್ ಕೊಡಬೇಕು, ತಗೊಳ್ಳಿ ಬಿಸ್ನೆಸ್ ಮಾಡೋದಕ್ಕೆ ನಾವು ಕೊಡ್ತೀವಿ ಅಂತ, ಹಾಗೆಲ್ಲ ಕೊಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಈ ಶೇರ್ ಹೋಲ್ಡರ್ಸ್ ಅನ್ನೋದು ಅಥವಾ ಇನ್ವೆಸ್ಟರ್ಸ್ ಅನ್ನೋದು ಒಳ್ಳೆ ಅವಕಾಶ ಆಗುತ್ತೆ. ಜನರಿಗೂ ಸಹ ಒಂದು ಅವಕಾಶ ಬೇಕು. ಈ ಬ್ಯಾಂಕಲ್ಲೇ ಇಟ್ಟರೆ ಎಲ್ಲ ದುಡ್ಡನ್ನು ಎಷ್ಟು ಇಂಟ್ರೆಸ್ಟ್ ಬರುತ್ತೆ, ಜಾಸ್ತಿ ಬರೋದಿಲ್ಲ. ಈ investment ಅನ್ನೋದು ಎಷ್ಟನ್ನು ಕೊಡ್ಬೋದು. ನೀವೇ ನೋಡಿದಿರಿ ಎಷ್ಟೋ ಸ್ಟಾಕ್ಗಳು ಹತ್ತು ಹದಿನೈದು ವರ್ಷದಲ್ಲಿ ಎಷ್ಟೋ ಪಟ್ಟು ಲಾಭವನ್ನು ಕೊಟ್ಬಿಡ್ತವೆ. ಹಾಗಾಗಿ ಶೇರ್ market ಅನ್ನೋದು ವ್ಯವಸ್ಥೆಗೂ ಬೇಕು, ಹಾಗೆ ಇನ್ವೆಸ್ಟ್ ಮಾಡುವಂತಹ ಜನರಿಗೂ ಬೇಕು. ಇದು ಶೇರ್ ಮಾರ್ಕೆಟಿನ ಸಿಸ್ಟಮ್. ಪ್ರತಿಯೊಂದು ಬೆಳಿಬೇಕು ಅಂತಾದ್ರೆ ಇದು ಬೇಕೇ ಬೇಕು. ಹಾಗಾಗಿ ಇಲ್ಲಿ investment ಅನ್ನೋದೇ ಶೇರ್ ಮಾರ್ಕೆಟಿನ ಮೂಲ ಕಾನ್ಸೆಪ್ಟ್ ಇದು. ಅದರ ನಂತರದಲ್ಲಿ ಟ್ರೇಡಿಂಗು ಅದು ಇದೆಲ್ಲ ನಂತರ ಹುಟ್ಕೊಂಡಿರೋದು, ಆದ್ರೆ ಮೂಲದಲ್ಲಿರೋದು investment. ಅಂದ್ರೆ ಕೆಲವು ವರ್ಷಗಳ ಹಿಂದೆ, ಬಹುಶಃ ಒಂದು ನೂರಿನ್ನೂರು ವರ್ಷಗಳ ಹಿಂದೆಲ್ಲ ಯಾವಾಗ ಶೇರ್ market ಅನ್ನು ಶುರುವಾಯ್ತೋ, ನಮ್ಮಲ್ಲ ಬೇರೆ ದೇಶಗಳಲ್ಲಿ, ನಮ್ಮಲ್ಲಿ ಶುರುವಾಗಿ ನೂರು ವರ್ಷ ಆಗಿದೆ ಅಷ್ಟೇ. ಅವಾಗ ಅಲ್ಲಿ ಫಸ್ಟ್ ಇದ್ದಿದ್ದು investment. ಅದರ ನಂತರದಲ್ಲಿ ಸ್ವಲ್ಪ ಈ ಬುದ್ಧಿವಂತರು ಅನ್ನೋರು, ಅತಿ ಬುದ್ಧಿವಂತರು ಅಂತ ಹೇಳಬೇಕು, ಬುದ್ಧಿವಂತರು ಅಂತಲ್ಲ, ಹುಟ್ಕೊಂಡ್ಮೇಲೆ ಟ್ರೇಡಿಂಗ್ ಅನ್ನೋದು ಸ್ಟಾರ್ಟ್ ಆಯ್ತು. ಅದರ ನಂತರ ಇನ್ನೂ ಡೆವಲಪ್ ಮಾಡಿ ಈ ಡಿರವೇಟಿವ್ಸ್ ಎಲ್ಲ ಬಂದು ಇದು ಹೆಡ್ಜಿಂಗ್ ಪರ್ಪಸ್ ಅಂತ ಬಂದಿರೋದು. ಒಟ್ಟಾರೆ market ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳು ಬರ್ತಾ ಹೋಯಿತು. ಒಟ್ಟಾರೆಯಾಗಿ ಹೇಳೋದಾದ್ರೆ investment ಅನ್ನೋದು ತುಂಬಾ ಇಂಪಾರ್ಟೆಂಟ್ ದೇಶದ ದೃಷ್ಟಿಯಿಂದ, ವ್ಯವಸ್ಥೆ ದೃಷ್ಟಿಯಿಂದ ಹಾಗೂ ಇನ್ವೆಸ್ಟರ್ಗಳ ದೃಷ್ಟಿಯಿಂದ. ಇದರ ನಂತರದಲ್ಲಿ ನಾವು ಸ್ಟಾಕ್ ಅನ್ನ ಹೇಗೆ ಸೆಲೆಕ್ಟ್ ಮಾಡೋದು, ಈ ತರ ತುಂಬಾ ವಿಚಾರಗಳಿದೆ. ಇದನ್ನೆಲ್ಲ ದಿನದಿಂದ ದಿನ ಒಂದೊಂದನ್ನೇ ನೋಡ್ತಾ ಹೋಗ್ಬೋದು. ಹಾಗೆ ನೀವು ಸಹ ನಿಮಗೆ ಏನೇ ಪ್ರಶ್ನೆಗಳಿದ್ರು ಬೇಸಿಕ್ ವಿಚಾರವನ್ನ ಕೇಳಿ, ಯಾಕಂದ್ರೆ ಪ್ರಶ್ನೆಗಳು ನಮಗೆ ಎಷ್ಟು ಹುಟ್ಟುತ್ತವೆಯೋ ಅಷ್ಟು ನಾವು ಹೆಚ್ಚು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ನಮಗೆ ಆಸಕ್ತಿ ಬಂದಾಗ ಮಾತ್ರ ಪ್ರಶ್ನೆ ಹುಟ್ಟುತ್ತವೆ. ಆ ಪ್ರಶ್ನೆ ಹುಟ್ಟಿದಾಗ ಅದೇ ವಿಚಾರವನ್ನು ಕೇಳಿ ತಿಳ್ಕೊಂಡಾಗ ಅದು ನಮ್ಮ ತಲೆಯಲ್ಲಿ ಉಳಿಯುತ್ತೆ. ಸುಮ್ಮನೆ ನಾವು ಯಾವುದೋ ಒಂದು ಬುಕ್ ಅನ್ನು ಓದ್ಬಿಟ್ವಿ ಅಂತಂದ್ರೆ ಅದಷ್ಟು ವಿಷಯ ತಲೆಯಲ್ಲಿ ಇರೋದಿಲ್ಲ. ನಮಗೆ ಇಂಟ್ರೆಸ್ಟ್ ಇರೋದನ್ನು ಓದಿದಾಗ ಮಾತ್ರ ಬೇಗ ನಮಗದು ತಲೆ ಒಳಗೆ ಕೂತ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಕೆಲವು ನಿಮಿಷಗಳನ್ನು ಮಾತ್ರ ಪ್ರಾರಂಭದಲ್ಲಿ ಮಾತಾಡ್ತೇನೆ. ಉಳಿದಿರೋ ಅಷ್ಟೋ ಸಮಯವನ್ನ ನಿಮಗೆ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಕೊಡ್ತೇನೆ. ಆ ಪ್ರಶ್ನೆಗಳೇ ಎಷ್ಟೋ ಸಲ ಟಾಪಿಕ್ಗಳೇ ಆಗ್ಬಿಡ್ತವೆ, ಯಾಕಂದ್ರೆ ಅಷ್ಟು ಒಳ್ಳೊಳ್ಳೆ ಪ್ರಶ್ನೆಗಳು ಬಂದಾಗ. ಹಾಗಾಗಿ ನೀವೇ ಪ್ರಶ್ನೆಗಳನ್ನ ಕೇಳಿ, ನಿಮ್ಗೆ ಏನೇನು ಅನುಮಾನಗಳಿದೆಯೋ ಇದಿಷ್ಟನ್ನು ಕೇಳಿ. ಆ, ದಯವಿಟ್ಟು ಬೇಸಿಕ್ ಕ್ವಶನ್ಗಳನ್ನು ಮಾತ್ರ ಕೇಳಿ, ಯಾಕಂದ್ರೆ ಈ ಸೆಷನ್ ಇರೋದೇ ಬೇಸಿಕ್ನವರಿಗೆ, ಹೊಸಬರಿಗೆ. ಹಾಗಾಗಿ ಯಾರಾದ್ರೂ ಕೇಳೋರಿದ್ರೆ ಹ್ಯಾಂಡ್ ರೈಸ್ ಮಾಡ್ಬೋದು.